Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಭೂಮಿ ಮೇಲೆ ಸಾವಿರಾರು ಜಾತಿಯ ಕೀಟಗಳಿದೆ. ಒಂದೊಂದು ಕೀಟಕ್ಕೂ ಒಂದೊಂದು ರೀತಿಯ ಗುಣಧರ್ಮಗಳಿದೆ, ಗುಣಲಕ್ಷಣಗಳಿದೆ. ಅವುಗಳ ಜೀವನ ಶೈಲಿ ಬೇರೆ, ಅವುಗಳು ತೆಗೆದುಕೊಳ್ಳುವ ಆಹಾರದ ಕ್ರಮಗಳೇ ಬೇರೆ, ಅವುಗಳ ದೇಹ ಪ್ರಕೃತಿನೇ ಬೇರೆ. ಹಾಗೆ ನಾನು ಈಗ ಒಂದು ಕೀಟದ ಬಗ್ಗೆ ಮಾತಾಡಬೇಕು ಅಂದ್ಕೊಳ್ತಾ ಇದ್ದೀನಿ. ಅದೇ ದುಂಬಿ, ಅಂದರೆ ಈ ಭ್ರಮರ. ಇವುಗಳ ಗುಣಲಕ್ಷಣಗಳೇನೇನು, ಇದರ ಆಹಾರ ಕ್ರಮ ಹೇಗೆ, ಇದನ್ನು ತಿಳಿಸ್ಬೇಕು ಅಂದ್ಕೊಂಡು ನಾನು ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಗೊತ್ತಿಲ್ಲದವ್ರಿಗೂ ಈ ವಿಷಯ ಗೊತ್ತಾಗುತ್ತೆ. ಫ್ರೆಂಡ್ಸ್, ನಾನು ಈ ಹಿಂದೆ ಈ ಪತಂಗದ ಬಗ್ಗೆ ತೋರಿಸಿದ್ದೆ ಅಲ್ವಾ? ಅವುಗಳ ಜೀವನ ಚರಿತ್ರೆ ಹೇಗೆ, ಅವುಗಳ ಆಹಾರ ಶೈಲಿ ಹೇಗೆ, ಅವುಗಳ ಸಮಯಗಳು ಯಾವುದು, ಅದು ಹುಟ್ಟಿನ ಸಮಯ ಯಾವುದು, ಮರಣದ ಸಮಯ ಯಾವುದು ಅಂತ ಹೇಳಿ. ಈ ಪತಂಗ ನೋಡಿ ಫ್ರೆಂಡ್ಸ್, ಇದು ತನ್ನ ಆಹಾರವನ್ನು ಹೇಗೆ ಸೇವಿಸ್ತಾ ಇದೆ ಹೇಳಿ. ಆ ಹೂವಿನ ಮೇಲೆ ಕುಳಿತು, ಆ ಹೂವಿನ ಹರಳಿದ ಹೂವಿನ ಮೇಲೆ ಏನು ಆ ಪರಾಗ ಬರುತ್ತೆ, ಆ ಪರಾಗದ ಒಳಗಡೆಯಿಂದ ತನ್ನ ಮೂತಿಯನ್ನು, ಅಂದರೆ ಅದಕ್ಕೆ ತೆಳುವಾದ ದಾರದ ರೀತಿಯಲ್ಲಿ ಒಂದು ಸುರುಳಿ ಆಕಾರದ ಮೂತಿ ಇರುತ್ತೆ. ಅದು ಆಹಾರ ಸೇವಿಸುವಾಗ, ಅಂದರೆ ಆ ಮಕರಂದ ಹೀರುವಾಗ ಆ ಹೂವಿನ ದಳಗಳ ಮೇಲಿಂದ ಹೂವಿನ ಮಧ್ಯದಲ್ಲಿ ಕೊಳವೆನಲ್ಲಿ ತಮ್ಮ ಮಕರಂದ ಹೀರುವ ಒಂದು ಕೊಕ್ಕೆಯನ್ನು ಹಾಕಿಬಿಟ್ಟು, ಅದು ಕೆಲವು ಟೈಮು ಅದರ ತು ತುದಿಗಿನಲ್ಲಿ, ಅಂದರೆ ಆ ಮಕರಂದ ಹೀರುವ ತುದಿನಲ್ಲಿ ಕೊಳವೆ ಆಕಾರದ ಓಪನ್ ಇರುತ್ತೆ, ಅದರೊಳಗಡೆ ಹಾಕಿಬಿಟ್ಟು ಮಕರಂದವನ್ನು ಹೇಳ್ಕೊಳ್ಳುತ್ತೆ. ಇದು ಸಾಮಾನ್ಯ ಎಲ್ರಿಗೂ ಗೊತ್ತಿರುವಂಥದ್ದೇ. ಅಂದರೆ ಪತಂಗ, ದುಂಬಿ, ಚಿಟ್ಟೆ ಹೇಗೆ ಆಹಾರ ಸೇವಿಸುತ್ತೆ ಅಂದರೆ ಹೂವಿನ ಮೇಲಿಂದ ಸೇವಿಸುತ್ತೆ. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಎಲ್ಲರಿಗೂ ಗೊತ್ತಿರುವಂಥ ಪದ್ಧತಿನೇ. ನೋಡಿ, ಹೂಗಳ ಮೇಲೆ ಕುಳಿತು ಅವುಗಳ ಪರಾಗದ ಮೂಲಕ ವಾಹ ಮಕರಂದವನ್ನು ಹೀರ್ತಾ ಇದೆ ಈ ದುಂಬಿ, ಅಂದರೆ ಪತಂಗ. ಆದರೆ ಇದು ದುಂಬಿ, ಇದಕ್ಕೆ ತುಂಬ ಹೆಸರುಗಳಿದೆ. ದುಂಬಿ, ಜೀರ್ಜಿಂಬೆ, ಭ್ರಮರ, ಪುರಮೆ, ಭೃಂಗ, ದ್ವಿರೇಪ, ಮಧುವ್ರತ, ರೋಲಂಬ, ಜೀರುಂಡೆ. ಜೀರ್ಜಿಂಬೆ ಜೀರ್ಜಿಂಬೆ ಬಾ ನನ್ನ ಮನೆಗೆ ಅಂತಾರಲ್ಲ, ಅದೇ ಜೀರ್ಜಿಂಬೆ. ಇದು ಇನ್ನೂ ಒಂದು ವಿಷಯ ಹೇಳ್ತೀನಿ, ಇದೇ ಜೀರ್ಜಿಂಬೆ ಅಂದರೆ ಈ ಜಾತಿಯ ಇದೇ ಜಾತಿಯ ಕೀಟವೇ ಹಿಂದೆ ಮಹಾಭಾರತ ಕಾಲದಲ್ಲಿ ಕರ್ಣನ ತೊಡೆಯನ್ನು ಕಚ್ಚಿದಂತಹ ಜೀರ್ಜಿಂಬೆ ಇದು. ಫ್ರೆಂಡ್ಸ್, ಮಹಾಭಾರತದ ಕಾಲದಲ್ಲಿ ದಾನಶೂರ ಕರ್ಣ ಇದ್ದಾರಲ್ಲ, ಅವರು ಸೂತಪುತ್ರನಾಗಿ ಬೆಳೆಯುವ ಪ್ರಸಂಗ ಬರುತ್ತೆ. ಕುಂತಿಯ ಹಿರಿಮಗನಾದರೂ ಸಹ ಸೂತಪುತ್ರನಾಗಿ ಬೆಳೆಯುವಂಥ ಒಂದು ಸಮಯ ಬರುತ್ತೆ. ಆದ್ರಿಂದ ಅವ್ರಿಗೆ ಯಾರು ವಿದ್ಯೆ ಹೇಳ್ಕೊಡ್ತಾ ಇರಲ್ಲ. ಆದರೆ ಅವರಿಗೆ ಪರಶುರಾಮರಲ್ಲಿ ವಿದ್ಯೆ ಕಲಿಯಬೇಕಂತ ಮಹಾನ್ ಹೆಬ್ಬಯಕೆ. ಕಾರಣ, ಪರಶುರಾಮರು ಮಹಾನ್ ಮೇಧಾವಿಗಳು, ಜ್ಞಾನಿಗಳು, ಸರ್ವವಿದ್ಯಾ ಪಾರಂಗತರು. ಆದರೆ ಅವರು ಬ್ರಾಹ್ಮಣರಲ್ಲದವರಿಗೆ ವಿದ್ಯೆ ಹೇಳ್ಕೊಡಲ್ಲ ಅಂತ ಹೇಳಿ ಶಪಥ ಮಾಡಿರ್ತಾರೆ. ಹಾಗಾಗಿ ಕರ್ಣ ನಾನು ಬ್ರಾಹ್ಮಣ ಅಂತ ಸುಳ್ಳು ಹೇಳಿ ಅವ್ರ ಹತ್ರ ಶಿಷ್ಯ ವೃತ್ತಿಯನ್ನು ಸ್ವೀಕರಿಸ್ತಾನೆ. ಪರಶುರಾಮರಿಗೂ ಸಹ ಅವನು ಬ್ರಾಹ್ಮಣನೇ ಅಂತ ತಿಳ್ಕೊಂಡು ಅವರು ವಿದ್ಯಾರ್ಥಿಯಾಗಿ ಸ್ವೀಕರಿಸ್ತಾರೆ. ಒಮ್ಮೆ ಅವರಿಗೆ ತುಂಬ ಆಯಾಸ ಆಗತ್ತೆ. ನಿನ್ನ ತೊಡೆ ಮೇಲೆ ಮಲಗಿ ನಾನು ವಿಶ್ರಾಂತಿ ಪಡಿತೀನಿ, ನನಗೆ ನೀನು ಯಾವುದೇ ರೀತಿ ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಮಲ್ಕೊಂಡಿರ್ತಾರೆ. ಆಗ ಇಂದ್ರ ಇವನು ಬ್ರಾಹ್ಮಣ ಅಲ್ಲ ಅಂತ ತಿಳಿಸ್ಕೊಳ್ಳೋಕ್ಕೋಸ್ಕರ ಈ ದುಂಬಿ ರೂಪದಲ್ಲಿ ಬಂದು ಅವನ ತೊಡೆನ ಕೊರಿಲಿಕ್ಕೆ ಶುರು ಮಾಡ್ತಾನೆ. ಕೊರ್ದು ಆ ರಕ್ತ ಚಿಮ್ಮುತ್ತಾ ಇರುತ್ತೆ. ಆ ನೋವು ಕರ್ಣನಿಗೆ ತಡ್ಕೊಳ್ಳೋಕ್ಕೆ ಆಗಲ್ಲ, ತುಂಬ ನೋವು ಬರ್ತಾ ಇರುತ್ತೆ. ಆದರೂ ಸಹ ನಾನು ನೋವಿನಿಂದ ಅಲುಗಾಡಿದ್ರೆ, ಕಿರ್ಚಿದ್ರೆ ನನ್ನ ಗುರುಗಳಿಗೆ ನಿದ್ರಾಭಂಗ ಆಗತ್ತೆ ಅಂತ ಹೇಳಿಬಿಟ್ಟು ಅವನು ಎಲ್ಲ ಫುಲ್ಲು ಆ ನೋವನ್ನು ಸಹಿಸ್ತಾನೆ. ಅವನು ಭ್ರಮರ ರೂಪದಲ್ಲಿ ಬಂದು ಇಂದ್ರ ಫುಲ್ ಇಡೀ ತೊಡೆನೆ ಕೊರೆದು ಬಿಡ್ತಾನೆ. ಫುಲ್ಲು ರಕ್ತ ಹೊರಗಡೆ ಬರ್ತಾ ಇರುತ್ತೆ. ಆ ರಕ್ತ ತಣ್ಣಗಾಗಿದ್ದು ನೋಡಿ ಪರಶುರಾಮರಿಗೆ ಎಚ್ಚರ ಆಗತ್ತೆ. ಅವರು ನೀನು ಇಷ್ಟು ನೋವನ್ನು ತಡೆದಿದೀಯಾ ಅಂದರೆ ನೀನು ಬ್ರಾಹ್ಮಣ ಅಲ್ಲ, ಕ್ಷತ್ರಿಯ ಅಂತ ಹೇಳಿ ಅವನಿಗೆ, ನನಗೆ ನೀ ಸುಳ್ಳು ಹೇಳಿರೋದ್ರಿಂದ ನಿನಗೆ ಆಪತ್ಕಾಲದಲ್ಲಿ ವಿದ್ಯೆ ಮರ್ತೋಗ್ಲಿ ಅಂತೇಳಿ ಶಾಪ ಕೊಡ್ತಾರೆ. ಅದೇ ಭ್ರಮರ ಜಾತಿಯ ಭ್ರಮರ ಇದು. ಈ ಭ್ರಮರ ದುಂಬಿಗಳು ಅಥವಾ ಜೀರಂಡೆಗಳು ಅನ್ನೋ ಒಂದು ಜಾತಿ ಜೊತೆಗೆ ಕೋಲಿಯಾಪ್ಟರ್ ಅನ್ನೋ ಗಣಕ್ಕೆ ಸೇರಿದೆ ಇದು. ಇದು ಆಹಾರ ತಗೊಳ್ಳೋ ರೀತಿ ಹೇಗಪ್ಪ ಅಂದರೆ, ಎಲ್ಲ ದುಂಬಿಗಳು ಆಹಾರ ಹೂವಿನ ದಳದ ಮೇಲೆ ಕುಳಿತು, ಅಂದರೆ ಅರಳಿರೋ ಹೂವಿನ ದಳದ ಮೇಲೆ ಕುಳಿತು ಅದರ ಮಧ್ಯದಲ್ಲಿ ಕೊಳವೆನಲ್ಲಿ ತಮ್ಮ ಮೂತಿನ ಸೇರಿಸ್ಬಿಟ್ಟು ಮಕರಂದ ಹೀರ್ತವೆ. ಆದರೆ ಈ ಭ್ರಮರ ಹೂವನ್ನು ಬಗ್ಗಿಸ್ಬಿಟ್ಟು ಅದರ ತೊಟ್ಟಿರುತ್ತಲ್ಲ, ಅಲ್ಲಿ ತನ್ನ ಮೂತಿಯನ್ನು ಚುಚ್ಚಿ ಒಳಗಿನವರೆಗೂ ಕಳಿಸುತ್ತೆ, ಅಲ್ಲಿಂದ ಮಕರಂದ ಹೀರುತ್ತೆ. ಇದೇ ಇದರ ವಿಶೇಷ ಗುಣ. ಅದನ್ನು ತೋರಿಸ್ಲಿಕ್ಕೆ ನಿಮಗೆ ಈ ವಿಡಿಯೋವನ್ನು ಹತ್ತಿರದಿಂದ ಮಾಡಿದ್ದೇನೆ ಫ್ರೆಂಡ್ಸ್, ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಇಷ್ಟ ಆದರೆ ಒಳ್ಳೆ ಕಾಮೆಂಟ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much.